ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸುತ್ತಾ ಇದ್ದೀನಿ. ಇವತ್ತು ನಾನು ರುಚಿಯಾದ ತಾಜಾ ಸುಗಂಧ ತುಂಬಿರುವಂತಹ ಅಡಿಕೆ ಪುಡಿ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಇಲ್ಲಿ ಬಳಸಿರುವಂತಹ ಎಲ್ಲ ಪದಾರ್ಥಗಳು ಜೀರ್ಣಕ್ರಿಯೆಗೆ ಹಾಗೂ ದೇಹಕ್ಕೆ, ಶರೀರಕ್ಕೆ ತಂಪು ಕೊಡುವಂತಹ ಪದಾರ್ಥಗಳು. ಊಟ ಆದ ನಂತರ ನಾವು ಈ ಪುಡಿಯನ್ನು ತಿನ್ನೋದ್ರಿಂದ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಹಾಗೆಯೇ ಇದು ಅದ್ಭುತವಾದಂತಹ ಫ್ರೆಶ್ ಫೀಲನ್ನು ಕೂಡ ಕೊಡುತ್ತೆ. ಹಾಗಿದ್ರೆ ಬನ್ನಿ ಈ ಅಡಿಕೆ ಪುಡಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಒಂದು 20ರಿಂದ 30 ಎಲೆಗಳನ್ನು ತೊಗೊಂಡಿದ್ದೀನಿ. ಈ ಎಲೆಗಳನ್ನು ಚೆನ್ನಾಗಿ ತೊಳೆದಾದ ನಂತರ ಇದರ ತೊಟ್ಟು ಮತ್ತು ತುದಿಯ ಭಾಗವನ್ನು ಕಟ್ ಮಾಡಿದ್ದೀನಿ. ಈ ತುದಿಯ ಭಾಗವನ್ನು ಯಾಕೆ ಕಟ್ ಮಾಡ್ತಾರೆ ಗೊತ್ತಿಲ್ಲ. ನಾವು ಎಲೆ ಅಡಿಕೆ ತಿನ್ನೋರು ಪ್ರತಿಯೊಬ್ಬರನ್ನು ನೋಡಿದರು ಅದು ಎಲೆಯ ತುದಿಯ ಭಾಗ ಮತ್ತು ತೊಟ್ಟನ್ನು ತೆಗೆದಿಡ್ತಾರೆ. ಅದಕ್ಕೋಸ್ಕರ ನಾನು ತುದಿಯ ಭಾಗ ಮತ್ತು ತೊಟ್ಟನ್ನು ತೆಗೆದಿದ್ದೀನಿ. ತೆಗೆದು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ನೀವು ಚಾಕುನಿಂದಾದರೂ ಕಟ್ ಮಾಡ್ಕೋಬೋದು, ಕತ್ತರಿಯಿಂದಾದ್ರೂ ಕಟ್ ಮಾಡ್ಕೋಬೋದು. ಈಗ ಇಲ್ಲಿ ಒಂದು ಗ್ಯಾಸ್ ಮೇಲೆ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ಒಂದು 8ರಿಂದ 10 ಏಲಕ್ಕಿ, 8ರಿಂದ 10 ಲವಂಗ, ಹಾಗೆಯೇ ಅರ್ಧ ಜಾಕಾಯಿ ಇದರಲ್ಲಿ ತೊಗೊಂಡಿದ್ದೀನಿ. ಅಂದರೆ ನಟ್ಮಗ್ ಅಂತ ಹೇಳ್ತಾರೆ ನೋಡಿ ಅದು. ಅದನ್ನು ಸ್ವಲ್ಪ ನಾವು ಇಲ್ಲಿ ಹುರಿಬೇಕು. ಹುರಿದಾದ ನಂತರ ಇದನ್ನು ಒಂದು ಪ್ಲೇಟಿಗೆ ನಾನು ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ದಪ್ಪ ಇರುತ್ತೆ ನೋಡಿ ಬಡೆ ಸೊಪ್ಪು, ಮತ್ತು ಇದು ಚಿಕ್ಕದು ಸೊಂಪು ಕಾಳು. ನೀವು ಯಾವುದಾದ್ರೂ ಒಂದನ್ನು ತೊಗೋಬೋದು. ನನ್ನ ಹತ್ರ ಇರಲಿಲ್ಲ, ಎರಡು ಥರದ್ದಿತ್ತು, ಹಾಗಾಗಿ ನಾನಿಲ್ಲಿ ಎರಡು ಥರದ್ದು ತೊಗೊಂಡಿದ್ದೀನಿ. ಇಲ್ಲಿ ಒಂದು 8 ಟೇಬಲ್ ಸ್ಪೂನಷ್ಟು ಇಲ್ಲಿ ನಾನು ಈ ಸೊಂಪು ಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ತಗೊಂಡು ಸ್ವಲ್ಪ ಹುರಿಬೇಕು. ಹುರಿದಾದ ನಂತರ ಇಲ್ಲಿ ನಾನು ಕಲ್ಲಂಗಡಿ ಬೀಜನೂ ಸ್ವಲ್ಪ ಹಾಕಿ ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದು 1 ಟೇಬಲ್ ಸ್ಪೂನಷ್ಟು ಕಲ್ಲಂಗಡಿ ಬೀಜ ತೊಗೊಂಡಿದ್ದೀನಿ. ಇದು ಹುರಿದಾದ ನಂತರ ಇದನ್ನು ಕೂಡ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಹುರಿದಾದ ನಂತರ ನಾನಿಲ್ಲಿ 1 ಟೀ ಸ್ಪೂನಷ್ಟು ಇಲ್ಲಿ ಓಂ ಕಾಳು, ಇದನ್ನು ಇಲ್ಲಿ Ajwain ಅಂತಾರೆ ನೋಡಿ, ಅದನ್ನು ಹಾಕಿ ಇಲ್ಲಿ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಹಾಗೆಯೇ ಅದರಲ್ಲಿನೇ ನಾನು ಈಗ 1 ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ಹಾಕಿ ಹುರಿತಾ ಇದ್ದೀನಿ. ಅದು ಗ್ಯಾಸನ್ನು ಆಫ್ ಮಾಡಿ ನಾವು ಹುರ್ಕೋಬಹುದು. ಅಂದರೆ ಪಾತ್ರೆ ಬಿಸಿ ಇರುತ್ತೆ, ಆ ಬಿಸಿಗೆ ಅದು ಬಿಸಿಯಾಗಿ ಬರುತ್ತೆ. ಹಾಗೆಯೇ ಇಲ್ಲಿ ನಾನು ನೋಡಿ 100 ಗ್ರಾಮ್ನಷ್ಟು ಇಲ್ಲಿ ಅಡಿಕೆ ತೊಗೊಂಡಿದ್ದೀನಿ. ಇದು ಚಿಕ್ನಿ ಅಡಿಕೆ ಅಂತ ಹೇಳ್ತಾರೆ. ಇದಕ್ಕೆ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ. ನಾವಂತೂ ಚಿಕ್ನಿ ಅಡಿಕೆ ಅಂತ ಹೇಳ್ತೀವಿ. ಇದರ ಹೆಸರು ಏನು ಅಂತ ನಿಮ್ಗೆ ಗೊತ್ತಿದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಬಹುದು. ಈಗ ಇದನ್ನು ನಾನಿಲ್ಲಿ ಸ್ವಲ್ಪ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಕಲ್ ಮೇಲೆ ಏನಾದರೂ ಇದನ್ನು ಪುಡಿ ಮಾಡಿ ತೊಗೋಬಹುದು. ಈಗ ಇದು ಪುಡಿ ಮಾಡ್ಕೊಂಡಾದ ನಂತರ ನೀವು ಮಿಕ್ಸರ್ನಲ್ಲಿಯೂ ಕೂಡ ಹಾಕಿ ಇದನ್ನು ಪುಡಿ ಮಾಡ್ಕೊ, ಸ್ವಲ್ಪ ಸ್ವಲ್ಪ ಒಟ್ಟೊಟ್ಟಿಗೆ ನೀವು ಜಜ್ಜಿಕೊಂಡು ಮಿಕ್ಸರ್ನಲ್ಲಿ ಹಾಕಿನೂ ಕೂಡ ಪುಡಿ ಮಾಡ್ಕೋಬೋದು. ಭಾಳ ನೈಸಾಗಿ ಪುಡಿ ಆಗೋದು ಬೇಡ, ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕು. ಈಗ ಇಲ್ಲಿ 1 ಟೀ ಸ್ಪೂನಷ್ಟು ನಾನಿಲ್ಲಿ ತುಪ್ಪ ಸೇರಿಸಿದ್ದೀನಿ. ಈ ತುಪ್ಪದಲ್ಲಿ ಈ ಅಡಿಕೆಯನ್ನು ಹಾಕಿ ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಹುರಿಬೇಕು. ಅಡಿಕೆ ನೋಡಿ ಯಾವಾಗಲೂ ಒಗರು ಒಗರು ಇರುತ್ತೆ. ನಾವು ಇದು ತಿನ್ನಬೇಕಾದ್ರೂ ಸ್ವಲ್ಪ ಒಗರು ಒಗರು ಅನಿಸುತ್ತೆ ನಮಗೆ. ಆದರೆ ಅದನ್ನು ನಾವು ತಿಂತಾ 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 ನಮಗೆ ರೂಢಿಯಾಗತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ, ಒಳಗಡೆ ಫ್ರೆಶ್ ಫೀಲ್ ಆಗುತ್ತೆ ನಮಗೆ. ಈಗ ಮತ್ತು ಸ್ವಲ್ಪ ನಾನು ಇದರಲ್ಲಿ ತುಪ್ಪ ಹಾಕಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡಾದ ನಂತರ ಇದನ್ನು ಕೂಡ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದರಲ್ಲಿ ಒಂದು 3/4 ಬೌಲಷ್ಟು ನಾನಿಲ್ಲಿ ಒಣ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಇದು ಕೂಡ ಸ್ವಲ್ಪ ಹುರಿಬೇಕು, ಸ್ವಲ್ಪ ಗರಿ ಗರಿ ಆಗಬೇಕು, ಬಹಳ ಕೆಂಪಿಗೆ ಏನೂ ಆಗೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಈಗ ಇದನ್ನು ಕೂಡ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಮತ್ತೆ ಸ್ವಲ್ಪ ಇಲ್ಲಿ 1 ಟೀ ಸ್ಪೂನಷ್ಟು ತುಪ್ಪ ಸೇರಿಸಿ ನಾನಿಲ್ಲಿ ವೀಳ್ಯದೆಲೆಯನ್ನು ಹಾಕಿ ಇದು ಕೂಡ ಗರಿ ಗರಿಯಾಗುವವರೆಗೂ ಹುರಿಬೇಕಾಗತ್ತೆ. ನಾವು ಚೆನ್ನಾಗಿ ಹುರಿಬೇಕು, ಇಲ್ಲ ಅಂದರೆ ಸರಿಯಾಗಿ ನಾವು ಹುರಿಲಿಲ್ಲ ಅಂದರೆ ನಾವು ಭಾಳ ದಿನಗಳವರೆಗೆ ಇದನ್ನು ಸ್ಟೋರ್ ಮಾಡಿ ಇಡಲಿಕ್ಕೆ ಆಗಲ್ಲ. ಯಾಕೆ ಅಂದರೆ ಅದು ಹಸಿ ಇರೋದ್ರಿಂದ ಅದು ಒಂಥರ ಅದಕ್ಕೆ ಬೂಸ್ಟ್ ಬಂದಂಗೆ ಆಗುತ್ತೆ, ಬೂಸ್ರು ಬರುತ್ತೆ. ಆವಾಗ ಮಾಡಿರುವಂಥ ಅಡಿಕೆ ಪುಡಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ ಇಲ್ಲಿ ಗರಿ ಗರಿ ಆಗಿದೆ ಎಲೆ ಎಲ್ಲ. ಇವಾಗ ಇದನ್ನು ತೆಗೆದಿಟ್ಕೊಳ್ಳೋಣ. ಇವಾಗ ಇಲ್ಲಿ ನೋಡಿ, ಇದು ನಾವು ಹುರ್ಕೊಂಡಿರುವಂಥ ಏನು ಅಡಿಕೆ ಇದೆಯಲ್ಲ, ಈ ಅಡಿಕೆಯನ್ನು ನಾನು ಇಲ್ಲಿ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ಇದನ್ನು ಪೌಡರ್ ಮಾಡ್ಕೊಳ್ತೀನಿ. ಈ ಅಡಿಕೆ ಪುಡಿ ಜೀರ್ಣಕ್ರಿಯೆಗೆ ಹಾಗೂ ಶರೀರಕ್ಕೆ ತಂಪನ್ನು ಕೂಡ ಕೊಡುತ್ತೆ, ತುಂಬ ಒಳ್ಳೆಯದು. ಈಗ ಇದನ್ನು ನಾವು ಸ್ವಲ್ಪ ತರಿತರಿಯಾಗಿ ಪೌಡರ್ ಮಾಡ್ಕೋಬೇಕಾಗತ್ತೆ. ಈಗ ಇದರಲ್ಲಿ ನಾವು ಏನು ಮಸಾಲೆ ನಾವು ಏನು ಹುರಿದಿಟ್ಕೊಂಡಿದ್ದೀವಿ ಎಲ್ಲ, ಏಲಕ್ಕಿ, ಲವಂಗ ಮತ್ತು ಜಾಕಾಯಿ, ಅದನ್ನು ಇಲ್ಲಿ ಹಾಕಿ ಇದರ ಜೊತೆಗೆ ನಾನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀವು ಇಲ್ಲಿ ನೋಡ್ಬೋದು, ಈಗ ಇಲ್ಲಿ ಈ ರೀತಿಯಾಗಿ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಪ್ಲೇಟನ್ನು ತಗೊಂಡು ಈ ಪೌಡರನ್ನು ಈ ಪ್ಲೇಟಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ಹುರ್ಕೊಂಡಿರುವಂತಹ ಈ ಸೋಂಪು ಏನಿದೆಯಲ್ಲ, ಇದನ್ನು ಕೂಡ ನಾನಿಲ್ಲಿ ಅರ್ಧ ಹಾಕಿ ಸ್ವಲ್ಪ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಅರ್ಧನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಒಣ ಕೊಬ್ಬರಿನೂ ಕೂಡ ಇಲ್ಲಿ ಅರ್ಧ ಹಾಕ್ತಾಯಿದ್ದೀನಿ. ಎಲ್ಲ ಪ್ರತಿಯೊಂದನ್ನು ನಾನು ಅರ್ಧ ಅರ್ಧ ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಸ್ವಲ್ಪ ನಾವು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ಪಚ್ಚ ಕರ್ಪೂರ, ನಾನು ಹಾಕಿದ್ದು ಸ್ವಲ್ಪ ಹೆಚ್ಚಾಗಿದೆ, ನೀವು ಒಂದು ಪೀಸ್ ಹಾಕಿದರೆ ಸಾಕು ಪಚ್ಚ ಕರ್ಪೂರದ್ದು. ಮತ್ತು ನಾನಿಲ್ಲಿ ಸ್ವಲ್ಪ ಸುಣ್ಣ ಹಾಕಿದ್ದೀನಿ, ಒಂದು 1/4 ಟೀ ಸ್ಪೂನಷ್ಟು ಸ್ವಲ್ಪ ಒಣಗಿರೋ ಸುಣ್ಣನ ಹಾಕಿದ್ದೀನಿ ನಾನು, ಒಣಗಿಸಿ ಹಾಕಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಈ ರೀತಿಯಾಗಿ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಈ ಎಲೆಯನ್ನು ನಾವು ಹುರ್ಕೊಂಡಿದ್ವಲ್ಲ ತುಪ್ಪ ಹಾಕಿ ಅದನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ಸೇರಿಸಿ ಇದು ಕೂಡ ಒಂದು ರೌಂಡ್ ತಿರುಗಿಸ್ಕೊಂಡ್ರೆ ಸಾಕು. ಇವಾಗ ಈ ಅಡಿಕೆ ಪುಡಿಗೆ ನಾನು ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ತರಿ ತರಿಯಾಗಿ ಇದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ, ಈ ಪುಡಿಗೆ ಸೇರಿಸಿದ್ದೀನಿ.
ಹಾಗೆಯೇ ಇದನ್ನು ನಾವು ಸಪ್ರೇಟಾಗಿ ಸ್ವಲ್ಪ ತೆಗೆದಿಟ್ಕೊಂಡಿದ್ವಲ್ಲ, ರುಬ್ಬದೆ ಪೌಡರ್ ಮಾಡ್ಕೊಳ್ಳೋದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ಸೇರಿಸಿ ಇದನ್ನು ಸ್ವಲ್ಪ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಬೇಕಿದ್ದರೆ ಇದರಲ್ಲಿ ನೀವು ಮಿಕ್ಸರ್ನಲ್ಲಿ ಹಾಕಬೇಕಾದ್ರೆ ಕಲ್ಲು ಸಕ್ಕರೆ ಅಥವಾ ಈ ನಾವು ಕಾಫಿ ಟೀ ಮಾಡಲಿಕ್ಕೆ ಏನು ಸಕ್ಕರೆ ಯೂಸ್ ಮಾಡ್ತೀವಲ್ಲ, ಆ ಸಕ್ಕರೆಯನ್ನು ಕೂಡ ಹಾಕಿ ನೀವು ಇದರಲ್ಲಿ ರುಬ್ಕೋಬೋದು. ಇಲ್ಲ ಅಂದರೆ ನೀವು ಕ್ರಿಸ್ಟಲ್ ಬರುತ್ತೆ ನೋಡಿ ಕಲ್ಲು ಸಕ್ಕರೆ, ಅದನ್ನು ಕೂಡ ನೀವು ಇಲ್ಲಿ ಹಾಕ್ಕೋಬಹುದು. ಹಾಗೆಯೇ ಇವಾಗ ಇದು ನೋಡಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆಯೇ ಇನ್ನಷ್ಟು ಸುಲಭವಾಗಿ ಮಾಡುವಂತಹ ಅಡುಗೆಗಳನ್ನು ನೋಡಲಿಕ್ಕೆ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇಲ್ಲಿ ನೋಡಿ ಅಡಿಕೆ ಪುಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ನೀವು ಸಕ್ಕರೆಯನ್ನು ಕೂಡ ಸೇರಿಸ್ಬೋದು, ಕಲ್ಲು ಸಕ್ಕರೆಯನ್ನು ಕೂಡ ಸೇರಿಸ್ಕೋಬಹುದು. ಇದನ್ನು ಸೇರಿಸ್ಕೊಂಡು ನೀವು ಇದನ್ನು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಟು ನೀವು 5ರಿಂದ 6 ತಿಂಗಳವರೆಗೆ ನೀವು ಇದನ್ನು ಇಟ್ಟು ಯೂಸ್ ಮಾಡ್ಬೋದು. ನಾವು ಮನೆಗೆ ಪೂಜೆಗೆ ಅಂತ ಎಲೆಗಳನ್ನು ನಾವು ತೊಗೊಂಡು ಬಂದಿರ್ತೀವಿ. ಆ ಎಲೆಗಳು ಮನೆಯಲ್ಲಿ ಉಳ್ಕೊಂಡಿದ್ರೆ ವೇಸ್ಟ್ ಮಾಡಬಾರ್ದು. ಈ ರೀತಿಯಾಗಿ ನಾವು ಇದನ್ನು ಯೂಸ್ ಮಾಡ್ಕೋಬಹುದು. ಈಗ ಇನ್ನಷ್ಟು ನಾನಿಲ್ಲಿ ಕಲ್ಲು ಸಕ್ಕರೆಯನ್ನು ಕೂಡ ಸೇರಿಸಿದ್ದೀನಿ. ಒಂದು 50 ಗ್ರಾಮ್ನಷ್ಟು ಇಲ್ಲಿ ಕಲ್ಲು ಸಕ್ಕರೆಯನ್ನು ಸೇರಿಸಿದ್ದೀನಿ ನಾನು. ಆರೋಗ್ಯದಿಂದ ಕೂಡಿರುವಂತಹ ಅಡಿಕೆ ಪುಡಿ ಇಲ್ಲಿ ರೆಡಿಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು.